ಬೆಳಗಾವಿ ಜಿಲ್ಲಾಡಳಿತ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಅಂಗವಾಗಿ ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅನ್ನಪ್ರಾಶನ, ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಸೇರಿದಂತೆ ಗರ್ಭಿಣಿಯರು ಹಾಗೂ ಹಾಲುಣಿಸುವ ತಾಯಂದಿರಲ್ಲಿ ಪೌಷ್ಟಿಕಾಂಶ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಮಾಡಿ ಪೌಷ್ಟಿಕ ಆಹಾರ ನೀಡಲಾಯಿತು.
ಕಾರಣದಿಂದ ನಾವೆಲ್ಲ ಮುಂದಿನ ವರ್ಷ ಬರ್ಬಾರ್ದ ನಮ್ಮ ಯಾವುದೋ ಅಂಗನವಾಡಿ.
ಮತ್ತು ಯಾವ ರೀತಿ ಮಕ್ಕಳನ್ನ
ದೂರದರ್ಶನದೊಂದಿಗೆ ಫಲಾನುಭವಿ ಸಂಗೀತ, ಪೋಷಣ್ ಮಾಸಾಚರಣೆ ಅಂಗವಾಗಿ ಆಯೋಜಿಸಿರುವ ಕಾರ್ಯಕ್ರಮಗಳಲ್ಲಿ ಪೌಷ್ಟಿಕ ಆಹಾರದ ಮಹತ್ವದ ಕುರಿತು ಮಾಹಿತಿ ಪಡೆದುಕೊಂಡೆವು ಎಂದರು.
ರೀ ಮಕ್ಕಳಿಗೆ ತತ್ತಿ, ಆ ಧಾನ್ಯಗಳನ್ನ, ಮೊಳಕೆ ಹೊಡೆದ ಕಾಳುಗಳನ್ನ, ಎಲ್ಲಾ ರೀತಿಯಾದಂತ ಪೌಷ್ಟಿಕ ಆಹಾರಗಳನ್ನ ಕೊಡ್ತಾರ್ರಿ.
ಫಂಕ್ಷನ್ ಸ್ಟಾರ್ಟ್ ಆಯ್ತು. ಅದು ಬಹಳ ಸಂತೋಷ ಆಯ್ತು.
ಮತ್ತೋರ್ವ ಫಲಾನುಭವಿ ತರಂಗನಾ ಬಿಫಾರಿ, ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಮಾಡಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಎಲೆ, ಅಕ್ಕಿ, ಅಡಿಕೆ, ತೆಂಗಿನಕಾಯಿ ಮತ್ತ ಹೂವಿನ ಮಾಲೆ ಜೊತೆ ಮಾಡಿದ್ರು, ಬಹಳ ಸಂತೋಷ ಆಯ್ತು.
ಎಲ್ಲಾರು ಹೋರಾಡಕತ್ತಿದೆವು. ಜೈಬುನ್ ಹಾಲ್
ಅಂಗನವಾಡಿ ಕಾರ್ಯಕರ್ತೆ ಸುನಂದಾ ಆನಗೋಳಕರ್, ಬೆಳಗಾವಿ ಜಿಲ್ಲೆಯಲ್ಲಿ ತಾಯಿ ಮತ್ತು ಮಹಿಳೆಯರ ಅಪೌಷ್ಟಿಕತೆಯ ನಿವಾರಣೆಗಾಗಿ ಸಾಮೂಹಿಕವಾಗಿ ಎಲ್ಲರೂ ಶ್ರಮಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಮಕ್ಕಳಿಗೆ ಕೈ ತೊಳಸ್ಬೇಕ್ ಹೆಂಗ, ಗಿಡದ ನಡಸ್ಬೇಕ್ ಹೆಂಗ, ತಾಯಿ ಮಗುವಿಗೆ ಒಂದ್ ಗಿಡ ಕೊಡ್ಬೇಕು, ಆಹಾರವನ್ನ ನಾವು ಮಕ್ಕಳಿಗೆ ಕೊಡ್ಬೇಕು ಅಂತ ಹೇಳಿ ನಾವು ಹೇಳ್ಕೊಟ್ಟಿದೇವ್ರಿ.
ಅಪೌಷ್ಟಿಕ ಮುಕ್ತ ಭಾರತ
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಆರ್ ನಾಗರಾಜ್, ಪೋಷಣಾ ಅಭಿಯಾನ ಮಾಸಾಚರಣೆ ಹಿನ್ನೆಲೆಯಲ್ಲಿ ಅಪೌಷ್ಟಿಕತೆ ನಿವಾರಣೆಗೆ ವಿಶೇಷ ಆದ್ಯತೆ ನೀಡಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ, ಎಲ್ಲರೂ ಯೋಜನೆಯ ಲಾಭ ಪಡೆದುಕೊಳ್ಳಬೇಕು ಎಂದರು.
ಸರ್ಕಾರ ಕೊಟ್ಟಿದ್ದಾರೆ. ಇವೆಲ್ಲ ಉದ್ದೇಶಗಳಿಂದ ಸಾಂಪ್ರದಾಯಿಕ ಆಹಾರಗಳು ಅಂದರೆ ಹಿಂದೆ ತಿಂತ ಇಂಥ ಆಹಾರಗಳು ಸತ್ವಯುತ ಆಹಾರ ಇತ್ತು. ಈಗ ತಿನ್ನುವಂಥ ಆಹಾರಗಳು ಸತ್ವಯುತ ಇಲ್ಲ. ಆದ್ದರಿಂದ ಆಧುನಿಕ ಆಹಾರಗಳ ಬದಲು ಸಾಂಪ್ರದಾಯಿಕ ಆಹಾರಗಳನ್ನು ಪ್ರಮೋಟ್ ಮಾಡಿ.